ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. 24ನೇ ಸೂತ್ರ ಅಂದರೆ 23ನೇ ಸೂತ್ರದಲ್ಲಿ ಈಶ್ವರ ಪ್ರಣಿಧಾನ ಅಂದರೆ ಪರಮಾತ್ಮನಿಗೆ ಸಂಪೂರ್ಣ ಶರಣಾಗತಕ್ಕಂಥದ್ದು, ಪರಮಾತ್ಮನನ್ನೇ ಆಶ್ರಯ ಮಾಡಿಕೊಂಡು ಸಮಾಧಿ ಸ್ಥಿತಿಯನ್ನು ಕೂಡ ಗಳಿಸಬಹುದು ಅನ್ನುವ ಮಾತನ್ನು ಹೇಳಿ, ಆ ಈಶ್ವರ ಅಥವಾ ಪರಮ ಆತ್ಮ ಶರಣರ ಪರಿಭಾಷೆಯಲ್ಲಿ ಹೇಳಬೇಕಾದ್ರೆ ಮಹಾಲಿಂಗ, ಅವನ ಲಕ್ಷಣಗಳೇನು ಅನ್ನತಕ್ಕಂಥದ್ದನ್ನು 24ನೆಯ ಸೂತ್ರದಲ್ಲಿ ಹೇಳ್ತಾರೆ. ಕ್ಲೇಶ ಕರ್ಮ ವಿಪಾಕೈ ಶೈರಪಿ ಮೃಷ್ಟಾಹ ಪರಾಮೃಷ್ಟಾಹ ಪುರುಷ ವಿಶೇಷ ಈಶ್ವರ. ಅಂದರೆ ಈ ಪರಮಾತ್ಮ ಅಥವಾ ಈಶ್ವರ ಅನ್ನಿಸಿಕೊಳ್ತಕ್ಕಂಥವನು ಕ್ಲೇಶ ಕರ್ಮ ವಿಪಾಕಗಳಿಂದ ದೂರನಾಗಿರ್ತಾನೆ. ಕ್ಲೇಶಗಳು ಅಂತ ಇದ್ದಾವೆ, ಪಂಚಕ್ಲೇಶಗಳು ಅಂತ ಹೇಳಿ. ಅಂದರೆ ಈ ಪಂಚಕ್ಲೇಶಗಳಿರೋದು ಮನುಷ್ಯನನ್ನು ಉದ್ಧಾರ ಮಾಡೋದಕ್ಕೋಸ್ಕರನೇ. ಆದರೆ ಇವನ್ನ ನಾವು ಕಳ್ಕೊಳ್ಳಿಲ್ಲ ಅಂತಂದ್ರೆ ಬಂಧನ, ಅದೇ ಬಂಧನ ಆಗುತ್ತೆ. ಯಾವ್ಯಾವ್ದದು ಪಂಚಕ್ಲೇಶಗಳು ಅಂದರೆ ಅವಿದ್ಯ, ಮೊದಲನೇದು ಅವಿದ್ಯೆ ಎನ್ನುವಂಥದ್ದು. ಅದನ್ನು ವಿದ್ಯೆ ಎನ್ನುವ ಒಂದು ಏನು ವಿದ್ಯೆ ಕಲಿಯೋದ್ರ ಮೂಲಕ ಅವಿದ್ಯೆಯನ್ನು ನಿವಾರಿಸ್ಕೊಳ್ಳೋದು. ಅದರಲ್ಲಿ ವಿದ್ಯೆಯಲ್ಲಿ ಮತ್ತೆ ಬೇರೆ ಬೇರೆ ವಿದ್ಯೆ ಯಾವುದು, ಪರಾವಿದ್ಯೆ ಅಪರಾವಿದ್ಯೆ ಅಂತ ಬರುತ್ತೆ. ಅದು ಈಗ ಮುಖ್ಯ ಅಲ್ಲ. ಒಟ್ಟು ಅವಿದ್ಯೆ ಅನ್ನೋದೊಂದು ಕ್ಲೇಶ. ಅಸ್ಮಿತ, ಅವಿದ್ಯ ಅಸ್ಮಿತ. ಅಸ್ಮಿತ ಅಂತಂದ್ರೆ ಈ ಮನಸ್ಸು ಏನನ್ನ ಚಿಂತಿಸುತ್ತೋ ಅದೇ ಆಕಾರ ತಾಳ್ಬಿಡುತ್ತೆ. ಅಂದರೆ ವಿಷಯಗಳ ಆಸಕ್ತಿ, ಊಟ ಮಾಡೋದು, ಇವೆಲ್ಲದರ ಬಗ್ಗೆ ಅದೇ ಆಕಾರ ತಾಳುತ್ತಲ್ಲ, ಅದಕ್ಕೆ ಅಸ್ಮಿತ ಅಂತ ಕರೀತಾರೆ. ಅದು ಒಂದು ಕ್ಲೇಶನೇ. ಅಭಿನಿವೇಶ, ಅಭಿನಿವೇಶ ಅಂದರೆ ಪೂರ್ವಗ್ರಹ ಪೀಡಿತತೆ, ತಪ್ಪು ಕಲ್ಪನೆ. ಈಗೇನು ವಿಪರ್ಯಯ ಅಂತ ಏನು ಹೇಳಿದ್ರಲ್ಲ, ಅದೊಂದು ವೃತ್ತಿ ಅಭಿನಿವೇಶ. ಮತ್ತು ರಾಗದ್ವೇಷ. ರಾಗದ್ವೇಷ ಅಂತೂ ನಿಮಗೆ ಗೊತ್ತಿರುತ್ತೆ. ಬೇಕಾದವ್ರ ಬಗ್ಗೆ ಅತಿಯಾದ ಪ್ರೇಮ, ಅವರು ತಪ್ಪು ಮಾಡಿದರೂ ಅವ್ರ ಬಗ್ಗೆ ನಮಗೆ ಪ್ರೇಮ ಇಟ್ಕೊಳ್ತೀವಿ. ಬೇಡವಾದವರು ಅವರು ಸರಿ ಇದ್ರೂ ಕೂಡ ತಪ್ಪು ಅಂತ ಹೇಳ್ತೀವಿ. ಇದು ರಾಗ ಮತ್ತು ದ್ವೇಷ. ಇವು ಪಂಚಕ್ಲೇಶಗಳು ಪ್ರತಿಯೊಬ್ಬರಿಗೂ ಇರುತ್ತೆ, ಪ್ರತಿಯೊಬ್ಬರಿಗೂ ಇರುತ್ತೆ. ಅವನ್ನ ನಾವು ಕಳ್ಕೋಬೇಕಷ್ಟೆ.
ಆಮೇಲೆ ಕರ್ಮಗಳು, ಪ್ರಾರಬ್ಧ, ಸಂಚಿತ, ಪ್ರಾರಬ್ಧ, ಆಗಾಮಿ ಅಂತ ಏನಿದಾವಲ್ಲ, ಇವು ಈಶ್ವರನಿಗಿಲ್ಲ. ಪಂಚಕ್ಲೇಶಗಳಿಲ್ಲ, ಕರ್ಮದ ಬಂಧನ ಇಲ್ಲ, ಮತ್ತು ಈ ಕ್ಲೇಶ ಕರ್ಮಗಳಿಂದ ಉಂಟಾಗ್ತಕ್ಕಂಥ ಜನನ ಮರಣಗಳು ಅವನಿಗಿಲ್ಲ. ಇಲ್ಲಿ ಜಾತಿ ಅಂತ ಹೇಳ್ತಾರೆ, ಜಾತಿ ಭೋಗ ಆಯುಷ್ಯ ಅಂತ, ಅದು ಇಲ್ಲ ಪರಮಾತ್ಮನಿಗೆ. ಅವನು ಶಾಶ್ವತ. ಮನುಷ್ಯರಿಗೆ ಇವೆಲ್ಲ ಇರುತ್ತೆ. ಪುರುಷ ವಿಶೇಷ ಈಶ್ವರ, ವಿಶೇಷ ಪುರುಷ. ಪುರುಷ ಅಂದ್ಕೂಡಲೇ ಈ ವ್ಯಾಖ್ಯಾನ ಬರೆಯೋರು ಏನ್ ಮಾಡ್ಬಿಟ್ಟಿದ್ದಾರೆ ಅಂದ್ರೆ ಪುರುಷರಲ್ಲೆಲ್ಲ ಅಂತ ತಗೊಂಡ್ಬಿಟ್ಟಿದ್ದಾರೆ. ಹಂಗೆ ಬಳಸಬಾರ್ದು. ಪುರುಷರಲ್ಲೆಲ್ಲ ಅಂತಂದ್ರೆ ಮನುಷ್ಯರಲ್ಲಿ ವಿಶೇಷವಾದವನು ಪುರುಷೋತ್ತಮ, ಕೃಷ್ಣ ಅಥವಾ ರಾಮ, ಶಿವ, ಬಸವಣ್ಣ, ಅರವಿಂದ್ರು, ವಿವೇಕಾನಂದ, ಈ ಥರ ಆಗೋಗ್ಬಿಡುತ್ತೆ ಪುರುಷೋತ್ತಮ ಅಂತಂದಾಗ. ಇಲ್ಲಿ ಪುರುಷ ಅನ್ನೋ ಶಬ್ದವನ್ನು ಈಶ್ವರನಿಗೆ ಬಳಸಬಾರ್ದು ನಿಜವಾಗಿ. ಒಂದ್ ವೇಳೆ ಬಳಸೋದೇ ಆದ್ರೂ ಕೂಡ ಇಲ್ಲಿ ಪುರ ಅಂತಂದ್ರೆ ಈ ಶರೀರ ಅಲ್ಲ, ಜಗತ್ತು. ಈ ಜಗತ್ತಿನಲ್ಲಿ ಜಗತ್ತಿಗೂ ಅತೀತವಾಗಿ ಇರ್ತಕ್ಕಂಥವನು ಪರಮಾತ್ಮ. ಜಗತ್ತು ಸೃಷ್ಟಿ ಸ್ಥಿತಿ ಲಯಗಳಿಗೆ ಒಳಗಾಗುತ್ತೆ, ಆದ್ರೆ ಪರಮಾತ್ಮ ಸೃಷ್ಟಿ ಸ್ಥಿತಿ ಲಯಗಳಿಗೆ ಒಳಗಾಗೋದಿಲ್ಲ. ಈಶ್ವರ ಸೃಷ್ಟಿ ಸ್ಥಿತಿ ಲಯಗಳಿಗೆ ಒಳಗಾಗಲ್ಲ. ಆದ್ರಿಂದ ಪುರುಷರಲ್ಲೆಲ್ಲ ಶ್ರೇಷ್ಠ ಅಂತ ಬಳಸಬಾರ್ದು ಯಾವಾಗಲೂ. ಅದು ಯಾರೇ ವ್ಯಾಖ್ಯಾನ ಬರೆದ್ರು ಕೂಡ ಹಂಗೆ ಬಳಸಿದ್ರೆ ತಪ್ಪದು. ಪುರುಷರು ಪುರುಷೋತ್ತಮರಾಗಬಹುದು, ಅವ್ರಿಗೇನೆ ವಿಧಿ ಇಲ್ಲ ಅಂತ ನೀವು ಪರಮಾತ್ಮ, ಭಗವಂತ, ಪ್ರಭುದೇವರು ಅಂತ ಬಳಸ್ಕೊಂತ ಹೊರಟಿದ್ದೀರ. ಆದರೆ ವಾಸ್ತವಿಕವಾಗಿ ಪರಮಾತ್ಮ ಅವನು ಹುಟ್ಟು ಸಾವುಗಳಿಗೆ ಅತೀತನಾದಂತಹವನು, ಕರ್ಮಬಂಧನಕ್ಕೆ ಸಿಲುಕಲಾರದಂತಹವನು, ಮತ್ತು ಅವನು ಎಲ್ಲದನ್ನೂ ಮೀರಿದಂತಹವನು. ಜನನ ಮರಣಗಳಿಲ್ಲ ಅವನಿಗೆ. ಅದಕ್ಕೆ ಸಾವಿಲ್ಲದ, ಕೇಡಿಲ್ಲದ, ರೂಹಿಲ್ಲದ ಚಲ್ವಂಗ ನೊಲಿದೆನವ, ಎಡೆಯಿಲ್ಲದ, ಕಡೆಯಿಲ್ಲದ, ತೆರಹಿಲ್ಲದ, ಕುರುಹಿಲ್ಲದ ಚಲ್ವಂಗ ನೊಲಿದೆನವ, ಭವವಿಲ್ಲದ, ಭಯವಿಲ್ಲದ, ನಿರ್ಭಯ ಚಲ್ವಂಗ ನೊಲಿದೆ, ನೀನು ಕೇಳಾ ತಾಯಿ, ಕುಲವಿಲ್ಲದ, ಸೀಮೆ ಇಲ್ಲದ, ನಿಸ್ಸೀಮ ಚಲ್ವಂಗ ನೊಲಿದೆ. ಇದು ಶರಣರು ಮತ್ತು ಪತಂಜಲಿಗಳು ಪ್ರತಿಪಾದನೆ ಮಾಡ್ತಾ ಇರ್ತಕ್ಕಂಥ ಈಶ್ವರನ ಸ್ವರೂಪ. ಮೂರ್ತಿ ಪೂಜೆಗೆ ಅವರು ಸಂಪೂರ್ಣ ವಿರುದ್ಧವಾಗಿದ್ದಾರೆ. ಪತಂಜಲಿಗಳನ್ನ ನಾವು ಗಮನಿಸಿದ್ರೆ, ಮೂರ್ತಿಗಳನ್ನು ಇಟ್ಕೊಂಡ್ರೆ ನೀವು ಯೋಗ ಮಾರ್ಗದಲ್ಲಿ ಪ್ರವಹಿಸಕ್ಕಾಗಲ್ಲ. ಯೋಗ ಅಂದ್ರೆ ಎಲ್ಲದನ್ನೂ ಈ ಮೂರ್ತಿಯೇ ಮಾಡುತ್ತೆ ಅಂತ ತಿಳ್ಕೊಂಡು ಯೋಗ ಮಾರ್ಗ ಬಿಟ್ಬಿಡ್ತಾರೆ ಬಹಳ ಜನ. ಭಜನೆ ಮಾಡೋದು, ಪೂಜೆ ಮಾಡೋದು, ಅಥವಾ ಮಾಡಿರೋ ಭಜನೆ ಪೂಜೆ ನೋಡ್ಕೊಂತ ಇದ್ಬಿಡೋದು. ಅವರು ಮಾಡಲ್ಲ ಕೆಲವರು.
ಕೆಲವರು ಸ್ವತಃ ಭಜನೆ ಪೂಜೆ ಮಾಡಲ್ಲ, ಬೇರೆಯವ್ರು ಮಾಡಿದ್ದನ್ನು ನೋಡ್ಕೊಂತ ನೋಡ್ಕೊಂತ ತಾವು ಮಾತ್ರ ಯೋಗ ಮಾರ್ಗದಲ್ಲಿ ಹಿಂದೆನೇ ಉಳಿದಿರ್ತಾರೆ. ಆದರೆ ಯಾವುದೋ ಒಂದು ಕಾರಣಕ್ಕೆ ಅವರನ್ನ ಯೋಗಿಗಳು ಅಂತ ಘೋಷಣೆ ಮಾಡಿಬಿಡುತ್ತೆ ಜಗತ್ತು. ಅಂಥವ್ರು ನೋಡ್ತಾ ಇದ್ದೀನಿ ನಾನು. ಅವ್ರ ಆರೋಗ್ಯ ಚೆನ್ನಾಗಿಲ್ಲ, ಅವ್ರ ಶರೀರ ಚೆನ್ನಾಗಿಲ್ಲ, ಆಮೇಲಿಂದ ಅವ್ರ ನಡೆನುಡಿನೂ ಕೂಡ ವಿಚಿತ್ರವಾಗಿ ಮೇಲ್ನೋಟಕ್ಕೆ ಹುಚ್ಚುಚ್ಚಾಕಾರವಾಗಿ ಕಾಣಿಸ್ತಿರುತ್ತೆ. ಎಲ್ಲೋ ಒಂದು ಮಾತು ಸತ್ಯ ಆಗ್ತಿರ್ತವೆ, ಏನೋ ಮಾತಾಡ್ತಿರ್ತಾರೆ, ಏನೋ ಆಗ್ತಿರ್ತಾರೆ, ಅದ್ರಲ್ಲಿ ಒಂದು ಸತ್ಯ ಆಗ್ಬಿಡುತ್ತೆ. ಅವರನ್ನೇ ಅವತಾರ ಪುರುಷರ ಲೆಕ್ಕಕ್ಕೆ ತಗೊಂಡೋಗ್ಬಿಡುತ್ತೆ ಭಾರತ ದೇಶ. ಇದು ಸರಿಯಾದ ಕ್ರಮ ಅಲ್ಲ, ಇದು ಸರಿಯಾದ ಕ್ರಮ ಅಲ್ಲ. ಆದ್ರಿಂದ ನಾವಿಲ್ಲಿ ತಿಳ್ಕೊಳ್ಬೇಕು, ಪರಮಾತ್ಮನಿಗೆ ಯಾರನ್ನೂ ಹೋಲಿಕೆ ಕೊಡಬಾರ್ದು. ಇದೆ ಕ್ರೈಸ್ತ ಧರ್ಮ ಮತ್ತು ಇಸ್ಲಾಂ ಧರ್ಮ ಮತ್ತು ಲಿಂಗಾಯತ ಧರ್ಮ. ಜೈನರು ಬೌದ್ಧರು ದೇವರನ್ನು ಒಪ್ಪಲ್ಲ ಅವರು. ಜೈನರು ದೇವರು ಅನ್ನೋ ಶಬ್ದ ಬಳಸಲ್ಲ ನಿಜವಾಗಿ. ಈಗೆಲ್ಲ ಜೈನರು ಬ್ರಾಹ್ಮಣರ ಥರ ಆಗೋಗ್ಬಿಟ್ಟಿದ್ದಾರೆ. ಅವರು ತೀರ್ಥಂಕರನ್ನು ಪೂಜೆ ಮಾಡ್ತಾರೆ, ತೀರ್ಥಂಕರನ್ನ ಅವತಾರ ಪುರುಷರು ಅಂತ ಹೇಳ್ತಾರೆ. ಆದರೆ ಇಲ್ಲಿ ಅವರು ಒಂದು ಶಬ್ದ ಕೊಡ್ತಾರೆ ದೇವರಿಗೆ, ಅದು ಸರಿಯಾದ ಶಬ್ದನೇ. ನಮ್ಮಲ್ಲಿ ನಾವು ಬಯಲು ಅಂತ ಕರಿತೀವಲ್ಲ, ಲಿಂಗಾಯತ ಧರ್ಮದಲ್ಲಿ ಬಯಲು ಅಂತ ಕರಿತೀವಿ ಪರಮಾತ್ಮನಿಗೆ. ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತ್ತಯ್ಯ ಅಂತ ಪ್ರಭುದೇವರು ಒಂದು ವಚನದಲ್ಲಿ ಬಳಸ್ತಾರೆ. ಆ ಬಯಲು ಅನ್ನುವಂತಹದ್ದನ್ನ ಜೈನರ ಅಲೌಕಿಕ ಆಕಾಶಕ್ಕೆ ಬಳಸ್ಬೋದು. ಅವರು ಆಕಾಶವನ್ನ ಎರಡು ಪ್ರಕಾರವಾಗಿ ಮಾಡ್ತಾರೆ. ಒಂದು ಲೌಕಿಕ ಆಕಾಶ, ಎರಡನೇದು ಅಲೌಕಿಕ ಆಕಾಶ. ಲೌಕಿಕ ಆಕಾಶ ಅಂದ್ರೆ ಇದು ಏನು ಎಲ್ಲದಕ್ಕೂ ಅವಕಾಶ ಮಾಡಿಕೊಡ್ತಕ್ಕಂಥದ್ದು, ಸ್ಪೇಸ್ ಅಂತ ಏನಿದೆಯಲ್ಲ ಅದಕ್ಕೆ ಲೌಕಿಕ ಆಕಾಶ ಅಂತ ಕರೆದ್ರೆ, ಅಲೌಕಿಕ ಆಕಾಶಕ್ಕೆ ಅಂದ್ರೆ ಈಶ್ವರನಿಗೆ ಅವರು ಅಲೌಕಿಕ ಆಕಾಶ ಅಂತ ಕರೀತಾರೆ. ಆದರೆ ಅವರು ಜನನ ಮರಣ ಪಾಪ ಪುಣ್ಯ ಪೂರ್ವಜನ್ಮ ಪುನರ್ಜನ್ಮ ಮೋಕ್ಷ ಎಲ್ಲವನ್ನೂ ಒಪ್ಕೊಳ್ತಾರೆ. ಆದರೆ ಈಶ್ವರನ ಒಪ್ಪಲ್ಲ. ಈಶ್ವರ ಅಂತಕ್ಕಂಥ ಪ್ರತ್ಯೇಕ ಅಸ್ತಿತ್ವವನ್ನು ಜೈನರು ಒಪ್ಪಲ್ಲ. ಆದರೆ ಶರಣರು ಮತ್ತು ಋಷಿಗಳು, ಪತಂಜಲಿ ಋಷಿಗಳು, ಉಪನಿಷತ್ಕಾರರು ಪರಮಾತ್ಮನನ್ನು ಒಪ್ತಾರೆ. ಈಶಃ, ಈಶ್ವರ ಅಂತ ಕರೀತಾರೆ. ಅವನಿಗೆ ಸಾವಿಲ್ಲ, ಕೇಡಿಲ್ಲ, ರೂಹಿಲ್ಲ, ಕರ್ಮಬಂಧನಕ್ಕೆ ಒಳಗಾಗುವವನಲ್ಲ. ಅಂತಹ ಪರಮಾತ್ಮನನ್ನ ಪಡೆಯೋದೇ ಸಮಾಧಿ ಸ್ಥಿತಿ. ಇಷ್ಟೇ. ಸಮಾಧಿ ಸ್ಥಿತಿ ಅಂದ್ರೆ ಏನಿಲ್ಲ, ಏಕಾಗ್ರತೆಯಿಂದ ಸಾಧನೆ ಮಾಡ್ತಾ ಮಾಡ್ತಾ ಸಂಪ್ರಜ್ಞಾತ ಸಮಾಧಿಯನ್ನು ಮೊದಲು ಪಡೆದು ಆನಂತರ ಅಸಂಪ್ರಜ್ಞಾತ ಸಮಾಧಿಯನ್ನು ಪಡಿತೀವಲ್ಲ, ಅದೇ ಈಶ್ವರನ ಸ್ಥಿತಿ. ಆದರೆ ಅದನ್ನು ಕೂಡ ಅವರು ಅಸಂಪ್ರಜ್ಞಾತ ಸಮಾಧಿ ಅಂತ ಕರೀತಾರೆ ಹೊರತು ಈಶ್ವರನ ಸ್ಥಿತಿ ಅಂತ ಕರೆಯಲ್ಲ.
ಯಾಕೆ ಅಂದರೆ ಕೆಲವು ಸಾರಿ ಅಸಂಪ್ರಜ್ಞಾತ ಸಮಾಧಿಯನ್ನು ಪಡೆದವರು ಕೂಡ ಮತ್ತೆ ಹುಟ್ಟಿ ಬರ್ಬೋದು, ಮತ್ತೆ ಹುಟ್ಟಿ ಬರ್ತಾರೆ, ಮತ್ತೆ ದೇಹವನ್ನು ಬಿಟ್ಟು ಹೋಗ್ತಾರೆ. ಅಸಂಪ್ರಜ್ಞಾತ ಸಮಾಧಿ ಪಡೆಯೋದಕ್ಕೆ ದೇಹನೇ ಬೇಕು, ದೇಹ ಇಲ್ಲಿದ್ರೆ ಪಡೆಯಕ್ಕೆ ಬರಲ್ಲ. ದೇಹದಲ್ಲಿದ್ದು ದೇಹವನ್ನು ಮೀರಿ ಹೋಗ್ತಕ್ಕಂತಹ ಪದ್ಧತಿ ಇದೆಯಲ್ಲ, ಅದಕ್ಕೆ ಅಸಂಪ್ರಜ್ಞಾತ ಸಮಾಧಿ ಅಂತ ಕರೀತಾರೆ. ಆದರೆ ಅವರು ಇನ್ನು ಮುಂದೆ ಎಂದೂ ಹುಟ್ಟೋದೇ ಇಲ್ಲ ಅಂತ ಹೇಳಕ್ಕಾಗಲ್ಲ. ಶರಣರು ಸಹ 780 ವರ್ಷಗಳ ನಂತರ ನಾವು ಹುಟ್ಟಿ ಬರ್ತೀವಿ ಎನ್ನುವ ಮಾತನ್ನು ಹೇಳ್ತಾರೆ. ಬುದ್ಧನೂ ಸಹ 2000 ವರ್ಷಗಳ ನಂತರ ನಾನು ಹುಟ್ಟಿ ಬರ್ತೀನಿ ಎನ್ನುವ ಮಾತನ್ನ ಹೇಳಿದಾನೆ ಅಂತ ಹೇಳ್ತಾರೆ. ಅಂದರೆ ಅವತಾರ ಪುರುಷರೂ ಕೂಡ ಈಶ್ವರರಲ್ಲ. ಅದನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಅವರು ಈಶ್ವರರಲ್ಲ ಅವರು. ಆ ಈಶ್ವರನ್ಗೆ ಹುಟ್ಟು ಸಾವು ಇಲ್ಲ, ಕರ್ಮಭೋಗಗಳಿಲ್ಲ, ಆಯುಷ್ಯ ಭವಿಷ್ಯ ಅಂತಕ್ಕಂಥದ್ದು ಪರಮಾತ್ಮನಿಗಿಲ್ಲ. ಅವನು ಈ ಜಗತ್ತನ್ನು ನಿರ್ಮಿಸಿ ಆ ಜಗತ್ತಿನ ಉದ್ದೇಶ ಈಡೇರಿಸಿ ಕಡೆಗೆ ತನ್ನಲ್ಲಿ ಈ ಜಗತ್ತನ್ನು ಲಯ ಮಾಡ್ಕೊಳ್ತಾನೆ. ಅಂತಹ ಸೃಷ್ಟಿ ಸ್ಥಿತಿ ಲಯವನ್ನು ಮೀರಿದ ಸೃಷ್ಟಿ ಸ್ಥಿತಿ ಲಯ ಕರ್ತೃವಾದಂತಹ ಆ ಪರಮಾತ್ಮನನ್ನ ಈಶ್ವರ ಅಂತ ಹೇಳಬೇಕು. ಅವನನ್ನು ಅರ್ಥ ಮಾಡಿಕೊಂಡು ನಾವು ನಡಿಬೇಕು, ನಡ್ಕೊಳ್ಬೇಕು ಅಂದರೆ ಅದೇ ಒಳ್ಳೆಯದು. ಆವಾಗ ಅದು ಯಾವುದೇ ಭೇದಗಳನ್ನು ಸೃಷ್ಟಿ ಮಾಡೋದಿಲ್ಲ, ಅಥವಾ ಜಗಳಕ್ಕೆ ನಮ್ಮನ್ನು ಹಚ್ಚೋದಿಲ್ಲ. ಜಗಳಕ್ಕೆ ನಿಲ್ಲಬೇಕು, ಹೊಡೆದಾಡಬೇಕು, ಯುದ್ಧ ಮಾಡಬೇಕು, ನಂದನ್ನೇ ಪ್ರತಿಷ್ಠಾಪನೆ ಮಾಡಬೇಕು, ನನ್ನ ಧರ್ಮವನ್ನು ಪ್ರತಿಪಾದನೆ ಮಾಡಬೇಕು ಅಂತಕ್ಕಂಥದ್ದು ನಿಜವಾದ ಪರಮಾತ್ಮನನ್ನು ಅರ್ಥ ಮಾಡಿಕೊಂಡವನಿಗೆ ಅದೆಂದೂ ಇರೋದಿಲ್ಲ. ಅವನು ಹೊಡೆದಾಟ ಬಡದಾಟಕ್ಕೆ ಹೋಗಲ್ಲ. ಆದರೆ ಇಸ್ಲಾಂ ಮತ್ತು ಕ್ರೈಸ್ತ ಏನು ಮಾಡ್ತು ಅಂದರೆ, ಅಲ್ಲಿ ನಿರಾಕಾರ ಪರಮಾತ್ಮನನ್ನು ಹೇಳ್ತು, ಅವ್ರು ಹುಟ್ಟಿಲ್ಲ ಸಾವಿಲ್ಲ ಅಂತ ಹೇಳ್ತು ಸರಿ. ಆದರೆ ಅವನ ಪರವಾಗಿ ನಾವು ಜಿಹಾದ್ ಮಾಡ್ತೀವಿ, ಅವನ ಪರವಾಗಿ ನಾವು ಧರ್ಮಯುದ್ಧ ಮಾಡ್ತೀವಿ ಅಂತ ಹೋದ್ರು. ಇಬ್ರು ಮಾಡಿದ್ರು ಅದನ್ನ. ಈಗ ಕ್ರಿಶ್ಚಿಯನ್ರು ಸ್ವಲ್ಪ ಶಾಂತ ಆಗಿದ್ದಾರೆ. ಆದರೆ ಇಸ್ಲಾಮಿಕ್ ಭಯೋತ್ಪಾದನೆ ಇದೆಲ್ಲ ಜಿಹಾದೀಕರಣ, ಜಿಹಾದಿ ಯಾಕೆ ಉಂಟಾಯಿತು ಅಂದ್ರೆ ದೇವರ ಹೆಸರಿನಲ್ಲಿ ಸಣ್ಣ ಹುಡುಗರಿಂದನೇ ಅದನ್ನು ಬೆಳೆಸ್ಬಿಡ್ತಾರೆ. ದೇವರನ್ನ ಒಪ್ಪುವ ಏಕೈಕ ಧರ್ಮ ನಮ್ದು ಅಲ್ಲಾಹ. ಅದು ಅಲ್ಲ ಅನ್ನೋ ಶಬ್ದನೂ ಬಿಟ್ಟು ಮತ್ತೆ ಪರಮಾತ್ಮ ಅಂತಾಗ್ಲಿ ಗಾಡ್ ಅಂತಾಗ್ಲಿ ಯಾವ್ದನ್ನೂ ಒಪ್ಕೊಳ್ಳಲ್ಲ ಅವರು. ಆದ್ರಿಂದನೇ ಭಯೋತ್ಪಾದನೆ ಅವ್ರದ್ದು ಕೂಡ, ಅವ್ರಿಗೂ ಭವಿಷ್ಯ ಚೆನ್ನಾಗಿಲ್ಲ. ಈಗ ಅದಕ್ಕೆ ಸಾಕ್ಷಿ ಬೇಕಾದಷ್ಟು ದೇಶಗಳಲ್ಲಾಗ್ತಾ ಇರ್ತಕ್ಕಂಥ ಗಲಾಟೆ, ಭಯೋತ್ಪಾದನೆ, ಅವರ ಕೊಲೆ ಸುಲಿಗೆ ಅವರವರೇ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು, ಇದನ್ನೆಲ್ಲ ನೋಡಿದಾಗ ಹಿಂಸೆ ಎನ್ನುವಂಥದ್ದು ಎಂದು ಅದು ದಳ್ಳುರಿ ಹಾಗೆ ತಾನೂ ನಾಶ ಆಗುತ್ತೆ, ಎಲ್ಲವನ್ನೂ ನಾಶ ಮಾಡುವ ಸಾಧ್ಯತೆ ಇರ್ತದೆ. ಆದರೆ ಪ್ರಪಂಚ ಅರ್ಥ ಮಾಡಿಕೊಂಡು ಆ ಹಿಂಸೆಗೆ ಹಿಂಸೆಯಿಂದ ಉತ್ತರ ಕೊಟ್ಟು ಅದನ್ನು ನಿಯಂತ್ರಣ ಮಾಡುತ್ತೆ. ಅದು ಪ್ರಕೃತಿ ನಿಯಮ ಅದು.
ಮಾಡೇ ಮಾಡುತ್ತೆ. ಆದರೆ ದೇವರ ಹೆಸರಿನಲ್ಲೂ ಕೂಡ ನಾವು ಹಿಂಸೆಯನ್ನು ಮಾಡಬಾರ್ದು. ನಮಗೆ ಹಿಂಸೆ ಕೊಡಕ್ಕೆ ಬಂದಾಗ ನಾವು ಅದಕ್ಕೆ ಹಿಂಸೆಗೆ ಬಲಿಯಾಗಬೇಕು ಅಂತಿಲ್ಲ, ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಳಲೇಬೇಕು. ಆದರೆ ದೇವರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಹಿಂಸೆ ಮಾಡ್ತಕ್ಕಂಥದ್ದು ಅದು ಪರಮಾತ್ಮ ಸಮ್ಮತ ಅಲ್ಲ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಇಂತಹ ಪರಮಾತ್ಮನನ್ನು, ನಿರಾಕಾರ ಪರಮಾತ್ಮನನ್ನು, ಸರ್ವಶಕ್ತ ಸರ್ವಜ್ಞನಾದಂಥವನ್ನ ಮುಂದೆ ಇನ್ನೊಂದು ಸೂತ್ರದಲ್ಲಿ ವರ್ಣಿಸ್ತಾನೆ ಪತಂಜಲಿ. 25ನೇ ಸೂತ್ರದಲ್ಲೂ ಕೂಡ ಆ ಪರಮಾತ್ಮನ ವರ್ಣನೆ ಇದೆ. ಅದನ್ನು ನಾಳಿನ ದಿವಸ ತಿಳ್ಕೊಳ್ಳೋಣ. ಸರ್ವರಿಗೂ ಶರಣ ಶರಣ.